ನನ್ನ ಹೆಸರು ತಾಯಮ್ಮ. ನಾವು 35 ಜನ ಇದೀವಿ.
35.
ಅನ್ನ ಬ್ಯಾಳೆ ಎಲ್ಲ ಮಾಡ್ಕೊಂಡು ರಾತ್ರಿ ಊಟ ಮಾಡಿ ಮಲಗಿ 9 ಗಂಟೆ, ಮತ್ತೆ 4 ಗಂಟೆ.
ಅನ್ನ ಬೇಡ. ಮತ್ತೆ 9, ಮತ್ತೆ ಬೆಳಗ್ಗೆ 4 ಗಂಟೆಗೆ ಎದ್ದು ಹೋಗ್ಬೇಕು.
ಅಂದಾಜ್ ಅಂದ್ರ 300 ಎಕರೆ ಆಗ್ಬೋದು.
ಅಂದ್ರೆ ಒಬ್ಬೊಬ್ರಿಗೆ ಎಷ್ಟು ಬೀಳುತ್ತಮ್ಮ ಒಂದ್ ದಿನಕ್ಕೆ ಕೂಲಿ?
ಒಂದಿನಕ್ಕ 700, 800, 900, 1000.
ಹಾ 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 ಹಾ
ಬಡವ್ರ ಕೆಲಸ ಏನಿರುತ್ತೆ ಅದೇ ಕೆಲಸ, ದುಡಿಯೋದು, ಹೊಟ್ಟೆ ತುಂಬ ಏನಾಗಿಲ್ಲ.
ಒಳ್ಳೇದು. ಹಾ ಹಾ ಅಲ್ಲಮ್ಮ?
ಎಲ್ಲಾರು ಚೆನ್ನಾಗೆ ದುಡಿದ್ರೇನೆ ಚಂದ ಇರ್ತೀವಿ.
ಹಾ, ಹೌದೌದು, ಹೌದೌದು,
ದುಡ್ಲಿಕ್ಕೆ ಏನ ಮೈ ಬೆಳಿತದ. ನಾನು ಮೋಟ ಮಾಡಿ ಮತ್ತೆ 10 ವರ್ಷ ಆಯ್ತು.
ಸೂಪರ್ ಅಲ್ಲಮ್ಮ.
1 ರೂಪಾಯಿ ಯಾರು ತೊಂದ್ರೆ ಬಂದಿಲ್ಲ.
ಹಾ ಹಾ
ಇದು ಪಿ ಅಂದ್ರೆ ಪ್ರೆಸೆಂಟ್, ಎ ಅಂದ್ರೆ ಆಬ್ಸೆಂಟ್.
ಓಕೆ ಓಕೆ,
ಅವರು ಇವತ್ತ ಬಂದಿದ್ರೆ ಪ್ರೆಸೆಂಟ್, ಬಂದಿಲ್ಲ ಅಂದ್ರೆ ಆಬ್ಸೆಂಟ್.
ಆಬ್ಸೆಂಟ್.
ದ್ಯಾವಮ್ಮ ಅಂಬೋರ್ದು 13 ಆಳು, ಅದಕ್ಕೆ 13 ಆಳು ಪೇಮೆಂಟ್ 9800 ರೂಪಾಯಿ ಮಾಡಿದ್ರೆ 753 ರೂಪಾಯಿ ಒಂದು ದಿನಕ್ಕೆ.
ಓಕೆ, ಒಂದು ದಿನಕ್ಕೆ ಬಿದ್ದಂಗಾಯ್ತು.
ಒಂದು 3 ತಿಂಗಳ ಖಾಲಿ ಇರ್ತೀವಣ್ಣ, 9 ತಿಂಗಳ ಕೆಲಸ ಮಾಡ್ತೀವಣ್ಣ ನಾವು.
ಓ ಹಾ,
ರೈತರ ಬಗ್ಗೆ ಎರಡು ಮಾತಲ್ಲ, ಬೆಳಕರೆ ಮಟ್ಟ ಹೇಳಿದ್ರು ನಾವು ಕಮ್ಮಿ. ನಾವು ಅವರಿಂದನೇ ನಾವು ಇವತ್ತ ಒಂದು ಏನೋ ಒಂದು ತುತ್ತು ಊಟ ಮಾಡ್ತಾ ಇದೀವಿ ಅಂದ್ರೆ ನಾವು ರೈತರಿಂದಾನೆ ಅಣ್ಣ.
ಓಕೆ, ಹೌದು. ಹಾಂ,
ನಮ್ ಕಡೆಯಿಂದನು ನಮ್ಮ ಮೋಟದ ಕಡೆಯಿಂದನು ರೈತರಿಗೆ ಆಲ್ the best ಅಣ್ಣ.
thank you, thank you, thank you. Hello ವೀಕ್ಷಕರೇ, ನಮಸ್ಕಾರ. ಪಾರ್ಟ್ 2 ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈಗ ಪಾರ್ಟ್ 2 ವಿಡಿಯೋದಲ್ಲಿ ನಮ್ಮ ಈ ಮೋಟದಲ್ಲಿ ಅಕೌಂಟ್ ಮೇಂಟೈನ್ ಮಾಡುವಂಥ ಬಸವರಾಜ್ ಸಾವ್ಕಾರ ಇವ್ರನ್ನೂ ಕೂಡ ನಾನು ಸಂದರ್ಶನ ಮಾಡ್ತೀನಿ. ಬನ್ನಿ, ಅವ್ರ ಹತ್ರನೇ ಎಲ್ಲ ಪೂರ್ತಿ ವಿಚಾರನ ಕೇಳೋಣ. ದಯವಿಟ್ಟು ಯಾರಾದರೂ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ನನ್ನನ್ನು ಹರಿಸಿ ಅಂತ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬನ್ನಿ ಮುಂದೆ ನೋಡೋಣ.
ನಮಸ್ಕಾರ.
ಓಕೆ ವೀಕ್ಷಕರೇ, ಇವಾಗ ಈ ಮೋಟದಲ್ಲಿ ನಿಮಗೆ ಇನ್ನೊಬ್ಬ ಮೇಸ್ತ್ರಿ ಅಂತಲೇ ಹೇಳ್ಬೋದು, ಅಕೌಂಟೆಡ್. ಸೊ ಇವ್ರನ್ನ ಕೂಡ ನಾವು ಇವತ್ತು ಮಾತಾಡ್ಸೋಣಂತ. ಸೊ ಇವ್ರ ಹೆಸರು ಬಂದ್ಬಿಟ್ಟು ಬಸವರಾಜ್ ಸಾವ್ಕಾರ್ ಅಂತೇಳಿ. ಸೊ ಹರವಿ ಗ್ರಾಮದ ಹುಡುಗ, ಮೋಟದಲ್ಲಿ ಎಂಟೈರ್ ಅಕೌಂಟ್ ಮೇಂಟೈನ್ ಮಾಡುವಂಥ ವ್ಯಕ್ತಿ ಇವರಾಗಿರ್ತಾರೆ. ಸುಮಾರು 10ರಿಂದ 13 ಲಕ್ಷ ರೂಪಾಯಿ ಏನು ಟರ್ನ್ ಓವರ್ ಆಗ್ತದೆ ಒಂದು ಸೀಸನ್ಗೆ. ಸೊ ಅದನ್ನೆಲ್ಲ ಚಾಚು ತಪ್ಪದಂಗೆ ಈ 30ರಿಂದ 40 ಜನ ಲೇಬರ್ಗಳಿಗೆ 1 ರೂಪಾಯಿ ಡಿಫ್ರೆನ್ಸ್ ಬರಲಾರ್ದಂಗೆಲ್ಲ ನೋಡ್ಕೊಳ್ಳೋಂಥ ವ್ಯಕ್ತಿ ಇವರಾಗಿರ್ತಾರೆ. ಸೊ ಬನ್ನಿ ಇವ್ರನ್ನೇ ಮಾತಾಡ್ಸೋಣ. ಬಸು, ನಮಸ್ಕಾರ ಅಪ್ಪಿ, ಆರಾಮಿದ್ಯಾ?
ಹಾ ನಮಸ್ಕಾರ ಅಣ್ಣ. ಹಾ ಆರಾಮ್ ನೋಡ್ರಣ್ಣ, ನೀವು ಆರಾಮಿದ್ದೀರಣ್ಣ?
ಓಕೆ, ಹೇಳಪ್ಪಿ, ಇವಾಗ ನಿಮ್ಮದು ಮೋಟದಲ್ಲಿ ಎಷ್ಟು ಜನ ಇದ್ದೀರಿ, ಹೆಂಗೆ ಹೆಂಗೆ ಏನೇನು ಹೆಂಗೆ ಮೇಂಟೈನ್ ಮಾಡ್ತೀಯಾ, ಕಂಪ್ಲೀಟ್ ಡೀಟೇಲ್ಸ್ನ ಹೇಳು ನೀನೆ.
ಅಣ್ಣ ತಿಳಿಸ್ಕೊಡ್ತೀನಿ ಅಣ್ಣ.
ಓಕೆ
ಅಣ್ಣ ನಮ್ಮ ಮೋಟದಲ್ಲಿ ಬಂದ್ಬಿಟ್ಟು ಒಂದು 35ರಿಂದ 40 ಜನ ಇರೋದು.
ಓಕೆ
ಒಂದು ದಿನಕ್ಕೆ ನಾವು 7ರಿಂದ 10 ತನ 10 ಎಕರೆ ತನ ಹಚ್ತೀವಿ ಅಣ್ಣ.
ಓಕೆ
ಅಂದ್ರೆ ಅದು ಹೊಲ್ದಾಗ ನಾರಿದ್ರೆ ಒಂದು 10 ಎಕರೆವರೆಗೂ ಹಚ್ಬೋದಣ್ಣ.
ಓಕೆ,
ಸ್ವಲ್ಪ ಹೊರಗಡೆ ನಾರಿದ್ರೆ ಸ್ವಲ್ಪ ಡಿಲೇ ಆಗುತ್ತಣ್ಣ, ನಾರು ತಗೊಂಡು ಹೋಗ್ಬೇಕಲ್ಲ.
ಹ್ಞೂ, ಆಗಲ್ಲ ಆಗಲ್ಲ, 1-2 ಎಕರೆ, 1 ಎಕರೆ, 2 ಎಕರೆ ಕಡಿಮೆ ಆಗ್ತದೆ.
ಹಾ 7 ಎಕರೆ ಹಚ್ಬೋದಣ್ಣ.
ಒಳ್ಳೇದು. ಲೇಬರ್ ವಿಚಾರಕ್ಕೆ ಬಂತಂತಂದರೆ ಇವಾಗ ನೀವು ಇದೇ ಆಟೋದಲ್ಲಿ ಕರ್ಕೊಂಡು ಹೋಗ್ತೀರಾ?
ಹೌದಣ್ಣ.
ಓಕೆ, ಈ ಆಟೋ ನಿಂದೇನಾ ಸ್ವಂತ?
ಹಾ ಹೌದಣ್ಣ, ನಂದೇನ ಸ್ವಂತ.
ಓಕೆ, ಇದಕ್ಕೂ ಬಾಡಿಗೆ ದುಡಿತೀಯ, ಆಮೇಲೆ ಇದರಲ್ಲಿ ಕೂಡ ಕೆಲಸ ಮಾಡ್ತೀಯ ನೀ.
ಹಾ ಅಣ್ಣ. ಹಾ ಕೆಲಸ ಮಾಡ್ತೀನಣ್ಣ.
ಸೂಪರ್, ಒಳ್ಳೆಯ ವಿಚಾರ. ಆಮೇಲೆ ಈಗ ಒಂದು ದಿನಕ್ಕೆ ಎಷ್ಟು ಬೀಳ್ತದೆ ನಿಮಗೆ?
ಅಣ್ಣ ನಾವು ಇವತ್ತ ಒಂದು 7 ಎಕರೆ ಹಚ್ಚಿದ್ವಿ ಅಣ್ಣ. ಎಕ್ಸಾಂಪಲ್ 7 ಎಕರೆ ಹಚ್ಚಿದ್ವಿ ಅಣ್ಣ.
ಹೌದು, ಓಕೆ
7 ಎಕರೆ ಮಿನಿಮಮ್ ಟಾರ್ಗೆಟ್ 3,500 ಅಂತಾರ ಅಮೌಂಟ್.
ಓಕೆ, ಹಾಂ ಹಾಂ, 1 ಎಕರೆ 3,500ರಿಂದ 4,000 ರೂಪಾಯಿ.
3,500ರಿಂದ 4,000 ಆಗುತ್ತೆ. 3,500ರಿಂದ 4,000 ಅಣ್ಣ.
ಓಕೆ
4,000 ಅಂದ್ರಣ್ಣ 4,000 ಹಿಡಿಯೋಣ.
ಓಕೆ, ಹೌದು ಹೌದು ಹೌದು.
ಎಕ್ಸಾಂಪಲ್ 4,000 ಹಿಡಿಯೋಣ. 4,000 ಇಂಟು 6 ಎಕರೆ ಅಣ್ಣ.
4 7 28, 6 ಎಕರೆ, 4 6 24.
ಹಾಂ ಹ್ಞೂ 24 ಅಣ್ಣ.
ಹ್ಞೂ,
4 ಇಂಟು 6 24 ಅಣ್ಣ.
ಹಾಂ ಹ್ಞೂ
24 ಜನ ಅಣ್ಣ, ಬಾಗ್ಲೆ 35 ಜನ ಅಣ್ಣ. ನಾವು ಇವತ್ತಿರೋದು
24,000ನ 35 ಜನಕ್ಕೆ ಡಿವೈಡೆಡ್ ಮಾಡ್ತೀರ.
30 ಜನ, 35 ಜನಕ್ಕೆ ಬಾಗ್ಲೆ ಮಾಡ್ಬೇಕಣ್ಣ. ಅಂದ್ರೆ ಡಿವೈಡೆಡ್ ಮಾಡಿದ್ರೆ ಎಷ್ಟಾಗುತ್ತಣ್ಣ?
ಹಾಂ, ಒಂದು ದಿನಕ್ಕೆ ಎಕ್ಸಾಂಪಲ್ ಇದು.
685 ರೂಪಾಯಿ ಆಯ್ತಣ್ಣ ಒಂದು ದಿನಕ್ಕೆ. ಹ್ಞೂ ಅಣ್ಣ, ಎಕ್ಸಾಂಪಲ್ ಅಣ್ಣ.
6 ಎಕರೆ ಹಚ್ಚಿದ್ರೆ, ಅದು ಏನಾದರೂ 8 ಎಕರೆ 10 ಎಕರೆ ಹಚ್ಚಿದ್ರೆ ಅದು ರೈಸ್ ಅಂತ ಹೋಗ್ತದೆ.
6 ಎಕರೆ ಹಚ್ಚಿದ್ರಣ್ಣ. 8 ಎಕರೆ ಹಚ್ಚಿದ್ರು ಅದು ರೇಸ್ ಆಗ್ತಂತ ಹೋಗುತ್ತೆ.
ಮಿನಿಮಮ್ 600 700 ರೂಪಾಯಿ ಅಂತ ಬಿದ್ದೆ, 700ರಿಂದ ಅಪ್ ಟು 1000 1200 ರೂಪಾಯಿ ತನಕ ಬೀಳೋ ಚಾನ್ಸಸ್ ಇರುತ್ತೆ.
700 ರೂಪಾಯಿ ಡೈಲಿ ಐತಣ್ಣ ನಮಗೆ.
ಯಾಕಂದರೆ ನಿಮ್ಮ ಮೇಸ್ತ್ರಿ ತಾಯಮ್ಮ ಅವ್ರು ಹೇಳಿದ ಪ್ರಕಾರ 1000 ರೂಪಾಯಿ ತನೂ ಬೀಳ್ತದಪ್ಪ, 1000 1200 ಬೀಳ್ತದೆ ಅನ್ನೋ ಒಂದು ಇದು ಕೂಡ ಹೇಳಿದರು.
ಚಾನ್ಸಸ್ ಇದೆ ಅಣ್ಣ. ಹಾಂ ಹಾಂ, ಬೀಳುತ್ತಣ್ಣ, ಬೀಳ್ತದಣ್ಣ. ಹೌದಣ್ಣ.
ಆಮೇಲೆ ಈ ಲೆಕ್ಕಪತ್ರನೆಲ್ಲ ಹೆಂಗೆ ನೋಡ್ಕೊಂತೀಯ? ಎಷ್ಟು ಓದಿದೀಯ ನೀನು?
ಅಣ್ಣ ನಾನು ಡಿಗ್ರಿ ಫಸ್ಟ್ ಇಯರ್ ಅಣ್ಣ.
ಸೂಪರ್ ಅಲ್ಲ. ಓಕೆ, ಅಲ್ಲ ಲೆಕ್ಕಪತ್ರ ಎಲ್ಲ ಚಾಚು ತಪ್ಪದಂಗೆ, ಯಾಕಂದರೆ ನಿಮ್ಮ ಮೇಸ್ತ್ರಿ ಹೇಳಿದ ಪ್ರಕಾರ ಇವತ್ತಿಗೆ 10 ವರ್ಷ ಆದರೂ ಕೂಡ 1 ರೂಪಾಯಿನೂ ಡಿಫ್ರೆನ್ಸ್ ಆಗ್ಲಾರ್ದಂಗೆ ನೋಡ್ಕೊಂಡಾರಪ್ಪ ಅಂತೇಳಿ ನಿನ್ನನ್ನು ಹೊಗಳಿದ್ರು ಕೂಡ.
ಹಾಂ, ಡಿಫ್ರೆನ್ಸ್ ಬಂದಿಲ್ಲ ಅಣ್ಣ. ಹೌದಣ್ಣ.
ಸೊ ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತೀಯ ಒಂಚೂರು ಎಕ್ಸಾಂಪಲ್ ತೋರಿಸ್ತೀಯ ನೀನು ಯಾವ ಥರ ಮೇಂಟೈನ್ ಮಾಡ್ತೀಯ ಅಂತ?
ಅದೇ ಹಾಂ ಅಣ್ಣ, ಬನ್ನಿ ಅಣ್ಣ ತೋರಿಸ್ತೀನಿ.
ಓಕೆ, ಓ ನೋಟ್ಬುಕ್ ಎಲ್ಲ ಮೇಂಟೈನ್ ಮಾಡ್ತೀರಿ, ಒಳ್ಳೆಯದು.
ಹಾಂ ಅಣ್ಣ.
ಬೈ ಈ ಕಡೆ ಬೈ ಇಲ್ಲಿ.
ಅಣ್ಣ ಇದು ಬಂದ್ಬಿಟ್ಟು ಆಳಣ್ಣ.
ಓಕೆ
ಇದು ಪಿ ಅಂದರೆ ಪ್ರೆಸೆಂಟು, ಎ ಅಂದರೆ ಆಬ್ಸೆಂಟು.
ಓಕೆ ಓಕೆ,
ಅಂದರೆ ನಾವು ಬಂದಿರೋ ಡೈಲಿ ಬಂದಿರೋದಕ್ಕೆ ಪ್ರೆಸೆಂಟು ಅವ್ರು.
ಹಾಂ ಹಾಂ ಹಾಂ, ಅವ್ರ ಹೆಸರು ಮುಂದೆ ಅಂದರೆ ಈ ನಮ್ಗೆ ಇದನ್ನ ನೋಡೋದ್ರಿಂದ ಏನು ಅನಿಸ್ತದೆ ಅಂತಂದರೆ ಚಿಕ್ಕಂದಿನ ಸ್ಕೂಲ್ ನೆನಪಾಗ್ತದೆ ನಮಗೆ.
ಹೌದಣ್ಣ.
ಈ ಸ್ಕೂಲಲ್ಲಿ ಕೂಡ ಇದೇ ರೀತಿ ಪ್ರೆಸೆಂಟು ಆಬ್ಸೆಂಟ್ ಅನ್ನೋ ಆಪ್ಷನ್ಗಳು ಇದೇ ಥರ ಮೇಂಟೈನ್ ಮಾಡ್ತಾರೆ.
ಹಾಂ, ಇದು ಆಯ್ತು.
ಎಲ್ಲರ ಹೆಸರನ್ನ ಬರೆದ್ಬಿಟ್ಟು ಹ್ಞೂ ಹ್ಞೂ
ಎಲ್ಲರ ಹೆಸರು ಬರೆದ್ಬಿಟ್ಟು ಅವರು ಇವತ್ತು ಬಂದಿದ್ರೆ ಪ್ರೆಸೆಂಟು, ಬಂದಿಲ್ಲ ಅಂದ್ರೆ ಆಬ್ಸೆಂಟು.
ಆಬ್ಸೆಂಟು ಈ ಥರ ಮೇಂಟೈನ್ ಮಾಡ್ತಾ ಇದೆಯಾ.
ಹಾಂ, ಈ ಥರ ಮೇಂಟೈನ್ ಬಂದಿಲ್ಲ ಅಂತ ಬಂದಿದ್ದಾರೆ ಅಂತ.
ಇದು ಆಬ್ಸೆಂಟ್ ಇದ್ದರೆ ಬಂದಿಲ್ಲ ಅಂತ ಲೆಕ್ಕ, ಇವರು ಪ್ರೆಸೆಂಟ್ ಇದ್ದವರೆಲ್ಲ ಬಂದಾರಂತ ಲೆಕ್ಕ. ಓಕೆ, ಸೂಪರ್.
ಹ್ಞೂ ಹ್ಞೂ
ಓಕೆ, ಅಂದರೆ ಈಗ ಎಷ್ಟು ದಿನಕ್ಕೊಮ್ಮೆ ನೀವು ಪೇಮೆಂಟ್ನ ಹಂಚ್ಕೊಂತೀರಿ?
ಅಣ್ಣ ನಾವು ಒಂದು 15 ದಿನಕ್ಕೆ, ಹಾಂ, ಎಮರ್ಜೆನ್ಸಿ ಇದ್ದರೆ ಒಂದು 10 ದಿನಕ್ಕೆ.
15 ದಿನ. ಏನನ್ನ ಎಮರ್ಜೆನ್ಸಿ ಏನಾದರೂ ನೀಡಿದ್ದಾಗ ಜನರಿಗೆ, ಯಾಕಂದರೆ ಬೇಕಲ್ಲ ಮನೆಯಲ್ಲಿ ರೇಷನ್ ಗೀಷನ್ ತಗೊಳಕ್ಕೆ, ಆ ಟೈಮಲ್ಲಿ ಹಂಚ್ಕೊಂತೀರ.
ಹಾಂ, 10 ದಿನಕ್ಕೆ. ಹಾಂ, ಬೇಕಲ್ಲಣ್ಣ. ಹಾಂ ಅಣ್ಣ, ಹೌದಣ್ಣ.
ಈಗ ಲಾಸ್ಟ್ ಟೈಮ್ ಹಂಚ್ಕೊಂಡಿರೋದು ಏನಾದರೂ ನಿಮಗೆ ಉದಾಹರಣೆ ಕೊಡ್ತೀಯಾ?
ಹಾಂ, ಇದೆ ಅಣ್ಣ, ಇದೆ ಅಣ್ಣ.
ಓಕೆ, ಹೆಂಗೆ ಹೆಂಗೆ ಹಂಚ್ಕೊಂಡ್ರಿ, ಏನೇನು ಒಂದು ಸ್ವಲ್ಪ ಡೀಟೇಲ್ಸ್ ಹೇಳು.
ಹಾಂ ಅಣ್ಣ, ಕೊಟ್ಟೆ.
ಹಾಂ, ಓಕೆ,
ಈಗ ಎಕ್ಸಾಂಪಲ್ ಅಣ್ಣ, ಅದೇ ಇದು 13 ಆಳಿಂದು ಪೇಮೆಂಟ್ ಮಾಡಿದ್ವಿ ಅಣ್ಣ ನಾವು.
13 ದಿನ ಆದಮೇಲೆ ನೀವು ಪೇಮೆಂಟ್ ಮಾಡ್ಕೊಂಡಿದ್ದೀರಾ.
13 ಪೇಮೆಂಟ್ ಮಾಡ್ಕೊಂಡಿರೋದಣ್ಣ.
ಓಕೆ ಓಕೆ,
ಎಕ್ಸಾಂಪಲ್ ಅಣ್ಣ, 13 ದಿನಕ್ಕೆ ದ್ಯಾವಮ್ಮ ಅಂಬೋರ್ದು 13 ಆಳು, ಅದಕ್ಕೆ 13 ಆಳು ಪೇಮೆಂಟು 9,800 ರೂಪಾಯಿ ಒಂದು 13 ದಿನಕ್ಕೆ.
ಹಾಂ, ದೇವಮ್ಮ ಅಂಬೋರು. ಓಕೆ, ಅವರಿಗೆ ಒಂದು 13 ದಿನಕ್ಕೆ ಬಂದದ.
13 ದಿನಕ್ಕೆ 9,800 ಬಂದಿದೆ ಅಣ್ಣ.
ಓಕೆ, ಡಿವೈಡೆಡ್ ಬೈ 13 ಮಾಡಿದರೆ
ಆ 13 ಡಿವೈಡೆಡ್ ಬೈ ಮಾಡಿದ್ರೆ 753 ರೂಪಾಯಿ ಒಂದು ದಿನಕ್ಕೆ ಅಣ್ಣ, ಒಂದು ದಿನಕ್ಕೆ ಅಣ್ಣ.
ಓ ಇಲ್ಲಿ ಮೇಲೆ ಐತಲ್ಲ, ಒಂದು ದಿನಕ್ಕೆ ಬಿದ್ದಂಗಾಯ್ತು.
ಇದು ಎವರೇಜ್ ಅಣ್ಣ, ಇದು ಎವರೇಜ್ ಅಂದ್ರೆ ಡೈಲಿ ಬಿದ್ದಿರೋದು ಅಮೌಂಟ್ ಬೇರೆ ಅಣ್ಣ, ಬೇರೆ ಬೇರೆ.
ಓಕೆ, ಇದೇ ಥರ ಇವ್ರು ಯಾರೇ ಹಾಂ ಆವ್ರೇಜ್ ಬೇರೆ ಬೇರೆ ಬಿದ್ದಿರ್ತದೆ ಒಟ್ಟಿಗೆ 9.
ಇವತ್ತು ಜಾಸ್ತಿ ಕೆಲಸ ಮಾಡಿದ್ರೆ ಜಾಸ್ತಿ ಅಮೌಂಟ್ ಅಣ್ಣ, ಕಡಿಮೆ ಕೆಲಸ ಮಾಡಿದ್ರೆ ಕಡಿಮೆ ಅಮೌಂಟ್ ಅಣ್ಣ.
ಹೌದೌದು. ಓಕೆ ಓಕೆ ಓಕೆ, ಇದು ಆವ್ರೇಜ್.
ಹಾಂ, ಎವರೇಜ್ ಬಂದ್ಬಿಟ್ಟು 753 ಅಣ್ಣ. ಹ್ಞೂ
ಓಕೆ, ಅದರ ಥರ 11 ದಿನ ಮಾಡಿರೋರು ಇದ್ದಾರೆ, 10 ದಿನ.
ಹಾಂ ಅಣ್ಣ, 5 ದಿನ 6 ದಿನ ಮಾಡಿದವರು ಇದಾರಣ್ಣ.
ಓಕೆ, ಎಮ್ನೂರು ಅನ್ನೋರು 6 ದಿನ ಮಾಡಿ
6 ದಿನ ಮಾಡಿದಾರಣ್ಣ. ಅವ್ರಿಗೆ ಪೇಮೆಂಟ್ ಬಂದ್ಬಿಟ್ಟು 2,320 ರೂಪಾಯಿ ಅಣ್ಣ.
20 ರೂಪಾಯಿ ಬಿದ್ದೈತೆ. ಓಕೆ, ಇದ್ರಾಗ ಜಾಸ್ತಿ ಅಂದರೆ 9,800 13 ಆಳಿಗೆ ಬಿದ್ದಿರೋದು.
ಹಾಂ ಅಣ್ಣ, 800. ಹಾಂ ಅಣ್ಣ, ಹಾಂ ಅಣ್ಣ,
ಓಕೆ, ಈ ಥರ ಮೇಂಟೈನ್ ಮಾಡ್ತೀರಾ.
ಮೇಂಟೈನ್ ಮಾಡ್ತೀವಿ ಅಣ್ಣ.
ಟೋಟಲು 37 ಜನದ್ದಿದೆ.
ಇದೆ ಅಣ್ಣ.
ಈ ರವಿ ಅನ್ನೋರು ಒಂದೇ ದಿನ ಬಂದಾರ, 760 ರೂಪಾಯಿ ಬಂದೈತೆ.
ಒಂದೇ ದಿನ ಅಣ್ಣ, 760 ರೂಪಾಯಿ ತಗೊಂಡಿದ್ದಾರೆ ಅಣ್ಣ.
ಓಕೆ, ಈ ಥರ ಮೇಂಟೈನ್ ಮಾಡ್ತೀರಾ.
ಮೇಂಟೈನ್ ಮಾಡ್ತೀವಿ.
ಈಗ 10 ವರ್ಷದಿಂದ ನೀ ಏನು ಮೇಂಟೈನ್ ಮಾಡ್ತಿದ್ದಲ್ಲ, ಯಾರೊಬ್ರಿಗೆ ಏನು ಪ್ರಾಬ್ಲಮ್ ಆಗಿ ಅಂದರೆ ಕಡಿಮೆ ಬಂದು ಜಗಳ ಆಗೋದು, ಈ ಥರ ನ್ಯಾಯ ಆಗೋದು ಏನಾದರೂ ಬಂದೈತಾ?
ಹೌದಣ್ಣ. ಇಲ್ಲ ಇಲ್ಲ ಅಣ್ಣ, ಅದು ಯಾವುದು ಬಂದಿಲ್ಲ ಅಣ್ಣ.
ಓಕೆ, ಅಲ್ಲ ಆಗಿದ್ರು ಕೂಡ ಯಾಕಂದರೆ ಹಣಕಾಸಿನ ವಿಚಾರದಾಗ ಒಂದು ಸ್ವಲ್ಪ ಜಾಗೃತಿ ಇರ್ಬೇಕಲ್ಲ.
ಬೈ ಮಿಸ್ಟೇಕ್ ಆಗಿರ್ಬೋದು, ಆದ್ರೂ ನಾವು ಸರಿಪಡಿಸ್ಕೊಂಡು ಇದೀವಿ ಅಣ್ಣ. ಅಲ್ಲ ಇರ್ಬೇಕಣ್ಣ.
10 ವರ್ಷದಿಂದ ಮೇಂಟೈನ್ ಮಾಡ್ತಾ ಇದೆಯಾ ಅಂತಂದ್ರೆ ನೀನೇ ಗ್ರೇಟು ಏನಪ್ಪ ದುಡ್ಡಿನ ವಿಚಾರದಲ್ಲಿ.
ಹಾಂ ಅಣ್ಣ. ಹಾಂ ಅಣ್ಣ.
ಓಕೆ, ಇಲ್ಲಿವರೆಗೆ ಎಷ್ಟು ಎಕರೆ ಆಗೈತೆ ಏನು ಒಂದು ಸ್ವಲ್ಪ ಡೀಟೇಲ್ಸ್ನ ಕೊಡೋಕೆ ಇಷ್ಟಪಡ್ತಿ
ಅಣ್ಣ ಒಂದು 200 250 ಎಕರೆ ಆಗಿರ್ಬೋದು ಅಣ್ಣ ಎಕ್ಸಾಕ್ಟ್ ಇಲ್ಲಿವರೆಗೆ ಅಣ್ಣ, ಇಲ್ಲಿವರೆಗೆ.
ಇಲ್ಲಿವರೆಗೆ? ಓಕೆ, ಹ್ಞೂ ಓಕೆ, ಅಂದರೆ ನೀವು ಹಚ್ಚಿರೋದೆಲ್ಲ ಬೇರೆ ಊರುಗಳಲ್ಲಿ ಹಚ್ಚಿದಿರಿ, ಈ ಊರಲ್ಲಿ ಕಡಿಮೆ.
ಹಾಂ ಅಣ್ಣ. ಹಾಂ, ಬೇರೆ ಊರುಗಳೆಲ್ಲ ಅಣ್ಣ. ಇಲ್ಲೇ ಕಡಿಮೆ ಅಣ್ಣ.
ಅಂದರೆ ಮುಂಚೆಯಿಂದನೇ ನೀವು ಆ ಕಡೆ.
ಫಸ್ಟು ಕೃಷ್ಣಾ ನದಿಗೆ ಹೋಗ್ತೀವಣ್ಣ.
ಹಾಂ ಹಾಂ,
ಅಲ್ಲಿ ಒಂದು 70ರಿಂದ ಹಿಡಿದು 100 ಎಕರೆ ಅಲ್ಲೇ ಹಚ್ಕೊಂಡ್ ಬರ್ತೀವಣ್ಣ ಕೃಷ್ಣಾ ನದಿಗೆ.
ಕೃಷ್ಣಾ ನದಿ ದೇವದುರ್ಗ ಸೈಡ್ ಹೋಗ್ತೀರಾ ಅಥವಾ ಗೂಗಲ್?
ಹಾಂ, ಇಲ್ಲ ಅಣ್ಣ, ಗೂಗಲ್ ಪ್ರಭುಸ್ವಾಮಿ ದೇವಸ್ಥಾನದ ಹಿಂದ್ಗಡೆನೆ ಅಲ್ಲೇನೆ ನಾಟಿ ಮಾಡ್ತೀವಣ್ಣ ಫಸ್ಟು.
ಹಾಂ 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 ಹಾಂ, ಓಕೆ,
ಅಲ್ಲಿ ಮುಗಿದ ಮೇಲೆ ಮತ್ತೆ ನಮ್ಮ ತುಂಗಭದ್ರಾ ನದಿಗೂ ಹೋಗ್ತೀವಣ್ಣ.
ಈ ಕಡೆ ಚೀಕಲ್ಪರ್ವಿ ಸೈಡು.
ಜೂಕೂರು ಮತ್ತೆ ರಾಜಲಬಂಡ ಈ ಕಡೆ ಹೋಗ್ತೀವಣ್ಣ.
ಹಾಂ, ಓಕೆ ಓಕೆ, ಹಾಂ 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 ಹಾಂ
ಇದು ಮುಗಿದ ಮೇಲೆ ನಮ್ಮ ಕೆನಲ್ ಅಣ್ಣ, ನಾರಾಯಣಪುರ ಕೆನಲ್, ಆ ಕೆನಲ್ಗೆ ಜಾಟ್ಗಲ್ ಹತ್ರ ಹೋಗ್ತೀವಣ್ಣ.
ಹಾಂ ಹಾಂ, ಓಕೆ.
ಅಲ್ಲಿ ಮುಗಿದ್ಮೇಲೆ ನಮ್ಮ ತುಂಗಭದ್ರಾ ನದಿ ಎಡದಂಡೆ ಕಾಲುವೆ ಇದಕ್ಕೆ ಸಿರವಾರ
ಓ, ಅಂದರೆ ನೀವು ಮುಂಚೆಯಿಂದ ಈ ಊರು ಬಿಟ್ಟು ಹೊರಗಡೆನೆ ಕಸ್ಟಮರ್ ಅಂದರೆ ಈ ರೈತರುಗಳನ್ನ ಸಂಪರ್ಕದಲ್ಲಿ ಇಟ್ಕೊಂಡಿರೋದ್ರಿಂದ ಆ ಕಡೆ ಜಾಸ್ತಿ ಹೋಗ್ತೀರ.
ರೈತರನ್ನೇ ಸಂಪರ್ಕ ಮಾಡ್ತೀವಣ್ಣ. ಹೌದಣ್ಣ. ಹಾಂ ಹೌದಣ್ಣ.
ಒಳ್ಳೆಯದು.
ಹಾಂ
ಅಂದರೆ ಈ ಸೀಸನ್ ಎಷ್ಟು ದಿನ ನಡೀತದಪ್ಪಿ?
ಅಣ್ಣ, ನನ್ಗೆ ತಿಳಿದಿರೋ ಮಟ್ಟಿಗೆ ಒಂದು 2 ತಿಂಗಳ 2.5 ತಿಂಗಳ ನಡೀತಿತ್ತಣ್ಣ.
ಹ್ಞೂ, ಓಕೆ, ಹೌದೌದು, ಎರಡು ಎಲ್ಲ ಕಡೆ ಒಟ್ಟಿಗೆ ಆಗೋದ್ರಿಂದ
ಈಗ ಆ ಕಡೆ ಈ ಕಡೆ ನೀರು ಬಂದಿರೋ ಕಾರಣ ಒಂದು ಒಟ್ಟಿಗೆ ನೀರು ಆಗಿರೋದ್ರಿಂದ ಅಣ್ಣ 1.5 ತಿಂಗಳು ಸಿಗ್ಬೋದಣ್ಣ ಕೆಲಸ.
ಒಂದೂವರೆ ತಿಂಗಳಲ್ಲಿ ಎಷ್ಟು ನಾಟಿ ಮಾಡ್ತೀರಾ?
ಅಣ್ಣ ಒಂದು 250 ಮಾಡ್ಬೋದಣ್ಣ, 250 ಮಾಡ್ಬೋದಣ್ಣ.
200ರಿಂದ 250 ಎಕರೆ ಮಾಡ್ತೀರಾ. ಓಕೆ, 200 250, ಒಂದೊಂದು ಸಲ 300 ಎಕರೆನೂ ಆಗ್ತದಂತ ಮೇಸ್ತ್ರಿ ಹೇಳ್ತಾರೆ.
300 ಮಾಡ್ಬೋದಣ್ಣ. ಹೌದಣ್ಣ ಹೌದಣ್ಣ
ಓಕೆ, 300 ಎಕರೆ ಅಂದರೂ ಕೂಡ ಒಳ್ಳೆ ದೊಡ್ಡ ಅಮೌಂಟೇನೆ ನಿಮಗೆ.
ಹೌದಣ್ಣ.
ಸೊ ಇದಾದಮೇಲೆ ಬೇರೆದಾಗದ ಏನೇನು ಮಾಡ್ತೀರಿ ಮೋಟದು?
ಅಣ್ಣ ಮತ್ತೆ ಹತ್ತಿ ಬಿಡ್ಸಕ್ಕೆ ಹೋಗ್ತೀವಣ್ಣ.
ಓಕೆ,
ಹತ್ತಿದೂ ಕೆಲಸ ಅದೂ ಚೆನ್ನಾಗಿರುತ್ತಣ್ಣ. ನಮ್ಮ ಕೆಲಸ ಮ್ಯಾಗ ಕೆಜಿ ಲೆಕ್ಕಲ್ಲಣ್ಣ.
ಹಾಂ, ಹೌದೌದು,
ಹಾಂ, ಅದೂ 10 ರೂಪಾಯಿ ಕೊಡ್ತಾರಣ್ಣ, 8 ರೂಪಾಯಿ ಕೊಡ್ತಾರಣ್ಣ ಏನ.
10 ರೂಪಾಯಿ ಕೆಜಿ ಲೆಕ್ಕ ಇದೆ.
ಹಾಂ, ಅದಕ್ಕೂ ಡೈಲಿ ಒಂದು 700ರಿಂದ 800 ದುಡಿಬೋದಣ್ಣ ಡೈಲಿ.
ಓಕೆ, ಕಳೆ ತೆಗಿಯೋಕ್ಕೂ ಹೋಗ್ತೀರಿ, ಆಮೇಲೆ ಮೆಣಸಿನ್ಕಾಯಿ.
ಹಾಂ, ಕಳೆ ತೆಗಿಯಕ್ಕೆ ಹೋಗ್ತೀವಣ್ಣ, ಮೆಣಸಿನ್ಕಾಯಿ ಹರಿಯಕ್ಕೂ ಹೋಗ್ತೀವಣ್ಣ.
ಹ್ಞೂ,
ಒಂದು 3 ತಿಂಗಳ ಖಾಲಿ ಇರ್ತೀವಣ್ಣ, 9 ತಿಂಗಳ ಕೆಲಸ ಮಾಡ್ತೀವಣ್ಣ ನಾವು ವರ್ಷದಲ್ಲಿ.
ಓ, ಒಂದು ವರ್ಷದಲ್ಲಿ 9 ತಿಂಗಳ ಕಂಪ್ಲೀಟ್ ಕೆಲಸ ಇರುತ್ತೆ.
3 ತಿಂಗಳ ಖಾಲಿ ಇರ್ತೀವಿ, ಕಂಪ್ಲೀಟ್ ಕೆಲಸ ಅಣ್ಣ.
ಓ, ಸೂಪರ್ ಅಲ್ಲ ಹಂಗಿದ್ರೆ,
ಹಾಂ ಹಾಂ. ಹಂಗಾಗಿ ನಮ್ಮ ಜನ ಎಲ್ಲೂ ಬೆಂಗಳೂರು ಗುಳೆ ಹೋಗಿಲ್ಲ ಅಣ್ಣ ಇಲ್ಲಿ.
ಒಳ್ಳೇದು ಒಳ್ಳೇದು.
ಹಾಂ ಹಾಂ ಹಾಂ.
ಇಲ್ಲ, ಇಲ್ಲೇ ಇಷ್ಟೆಲ್ಲ ಕೆಲಸ ಸಿಕ್ಕ ಮೇಲೆ ಮತ್ತೆ ಅಲ್ಲಿ ಇಲ್ಲಿ ಹೋಗೋಂಥದ್ದು ಏನು ನಿಂತೈತಿ, ಏನು ಮನೇಲೆಲ್ಲ ಬಿಟ್ಟು.
ಹೌದಣ್ಣ ಹೌದಣ್ಣ.
ಓಕೆ, ಇನ್ನೇನು ಹೇಳಕ್ಕೆ ಬಯಸ್ತೀಯ ರೈತರ ಬಗ್ಗೆ ನೀವು?
ಅಣ್ಣ
ಯಾರನ್ನ ರೈತರು ಯಾರಾದರೂ ಕಿರಿಕಿರಿ ಮಾಡೋದು ಅಥವಾ ಏನಾದರೂ ತೊಂದರೆ ಕೊಡೋದು?
ಇಲ್ಲ ಇಲ್ಲ ಅಣ್ಣ, ಆ ರೈತರು ಒಂದು ನನ್ಗೆ ತಿಳಿದಿರೋ ಮಟ್ಟಿಗೆ ಒಂದು 8 ವರ್ಷದಿಂದ ಸಂಪರ್ಕ ಇದಾರಣ್ಣ.
ಹಾಂ
ಅವರು ಏನೋ ನಮ್ಗೆ ಅವ್ರಿಗೆ ಅಡ್ಜಸ್ಟ್ ಆಗಿದೆ ಅಣ್ಣ.
ಹಾಂ,
ಒಂದಿನ 2 ದಿನ ಲೇಟ್ ಆಗಿ ಹೋಗಿರ್ಬೋದು, ಅಂದ್ರೆ ಕಸ್ಟಮರ್ ಅವರು ರೈತರನ್ನ ಮಾತ್ರ ನಾವು ಕಳ್ಕೊಂಡಿಲ್ಲ ಅಣ್ಣ.
ಹ್ಞೂ,
ಅವಾಗಿಂದ ಅದೇ ರೈತರೇ ಇದಾರೆ, ಈಗಾದ್ರೂ ಅದೇ ರೈತರೇ ಇದಾರೆ.
ಓಕೆ, ಒಳ್ಳೇದು. ಓಕೆ ಅಪ್ಪಿ, ಇವಾಗ ನೀನು ರೈತರ ಬಗ್ಗೆ ಏನಾದರೂ ಒಂದೆರಡು ಮಾತು ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀಯ?
ರೈತರ ಬಗ್ಗೆ ಎರಡು ಮಾತಲ್ಲಣ್ಣ, ಬೆಳಕರೆ ಮಟ್ಟ ಹೇಳಿದ್ರು ನಾವು ಕಮ್ಮಿ.
ಹಾಂ,
ನಾವು ಅವರಿಂದನೇ ನಾವು ಇವತ್ತ ಒಂದು ಏನೋ ಒಂದು ತುತ್ತು ಊಟ ಮಾಡ್ತಾ ಇದೀವಿ ಅಂದ್ರೆ ನಾವು ರೈತರಿಂದಾನೆ, ಅವ್ರು ಕೊಡ್ತಕ್ಕಂಥ ಕೆಲಸದಿಂದನೇ.
ಓಕೆ, ಹೌದು, ಓಕೆ, ಹೌದು,
ಆದ್ರೂ ನಾವು ಅವರು ಇವತ್ತು ಬಾಪ ಅಂತ ಹೇಳಿರ್ತಾರೆ.
ಹೌದು.
ಆದ್ರೂನು ನಾವು ಬೈ ಮಿಸ್ಟೇಕ್ ಆಗಿ ಒಂದೆರಡು ದಿನ ಬಿಟ್ಟು ಹೋಗಿರ್ತೀವಿ.
ಹ್ಞೂ. ಹೌದೌದು.
ಆದ್ರೂನು ನಮ್ಮ ಮೇಲೆ ಅವರು ವಿಶ್ವಾಸ ಇಟ್ಟು ಬಾರಪ್ಪ ನೀನೆ ಅಂತೇಳಿ ತಡ್ಕೊಂಡವರು ಇದಾರಣ್ಣ.
ಹ್ಞೂ ಹ್ಞೂ. ಹೌದೌದೌದು.
ರೈತರು ಇದ್ರೆ ನಾವಣ್ಣ.
ಹೌದು.
ಇವತ್ತ ಏನೋ ಒಂದ್ ಒಪ್ಪತ್ತು ಊಟ ಆಗ್ತಾ ಇದ್ದಾನೆ ಅಂದ್ರೆ ರೈತಣ್ಣ.
ಒಳ್ಳೆಯದು.
ಆದ್ರೂ ಅತ್ತಿಗೆ ಸರ್ಕಾರ ಮೋಸ ಮಾಡ್ತಾ ಇದ್ದಾಣ. ಆದ್ರೂನು ಅದ್ರ ಬಗ್ಗೆ ಸ್ವಲ್ಪ ಜವಾಬ್ದಾರಿ ತಗೋಬೇಕಣ್ಣ.
ಏನು ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ. ಇಲ್ಲ, ಏನಾಗ್ತದ, ರೈತ ಮುಂದೆ ನೋಡಿ ಕೆಲಸ ಮಾಡಿಸ್ಕೊಂತಾನೆ ಅಷ್ಟೇ. ಮುಂದಿಂದ ಏನಂತಂದರೆ ಅದು ಕೈ ಸೇರೋ ತನಕ ಗ್ಯಾರಂಟಿ ಇರಂಗಿಲ್ಲ.
ಗ್ಯಾರಂಟಿ ಇಲ್ಲಣ್ಣ.
ಈಗ ಬೇರೆ ಬಿಸ್ನೆಸ್ ಹಾಂ
ಈಗ ನಾವು ಕೆಲಸ ಮಾಡಿವಣ್ಣ, ನಮ್ದು ಪೇಮೆಂಟ್ ದುಡ್ಡು ಕೊಡ ಅಂದ್ರೆ ರೈತರು ಒಂದ್ ಎರಡು ದಿನದಲ್ಲಿ ಕೊಡ್ತಾರಣ್ಣ.
ಕೊಡ್ತಾರೆ.
ಆದ್ರೆ ಅತ್ತಿಗೆ ಬರ್ಬೇಕಂದ್ರಣ್ಣ ಎಷ್ಟು ದಿನ ಬೇಕಣ್ಣ?
ಹಾಂ, 6 ತಿಂಗಳ.
6 ತಿಂಗಳ 8 ತಿಂಗಳ ಕಷ್ಟ ಪಡ್ಬೇಕಣ್ಣ.
ಹೌದೌದು, ಅದು ಬರ್ತದೋ ಇಲ್ಲ ಗ್ಯಾರಂಟಿ ಇಲ್ಲ.
ಅದು ಗೊತ್ತಿಲ್ಲ ಅಣ್ಣ. ಇವತ್ ದುಡಿದಿರೋ ರೊಕ್ಕಕ್ಕೆ ನಾವು ಕೇಳ್ತೀವಣ್ಣ ಪೇಮೆಂಟ್.
ಬಂದರೆ ಹೌದು.
ಆದ್ರೆ ಆತ ದುಡಿದಿರೋ ರೊಕ್ಕಕ್ಕೆ ಅದು ಬಹಳ ಶ್ರಮ ಐತಣ್ಣ ಅವ್ರದ್ದು.
ಹಾಂ, ಶ್ರಮ ಐತೆ,
ಆದ್ರೂನು ಗೌರ್ಮೆಂಟ್ ಸ್ವಲ್ಪ ಜವಾಬ್ದಾರಿ ವಹಿಸ್ಬೇಕಣ್ಣ ರೈತನ ಬಗ್ಗೆ.
ವಹಿಸ್ಬೇಕು. ಆಮೇಲೆ ರೇಟು.
ನಾವೂನು ಆದಷ್ಟು ಸಹಾಯ ಮಾಡ್ತೀವಣ್ಣ ರೈತರಿಗೆ.
ಹೌದೌದು,
ಅವ್ರ ಜೊತೆ ನಾವ್ ಯಾವತ್ತಿಗೂ ಇವತ್ತಿನವರೆಗೂ ಜಗಳ ಆಡಿಲ್ಲಣ್ಣ.
ಒಳ್ಳೆಯದು.
ಆದ್ರೂನು ನಮ್ಮ ಮೇಲೇನು ಅವರು ವಿಶ್ವಾಸವಿಟ್ಟು ಒಂದ್ ಎರಡು ದಿನ ಆದ್ಮೇಲೆ ಬರ್ತಾರಪ್ಪ ಅಂತಂದು ಕಾಯ್ತಿದ್ದಾರಣ್ಣ.
ಹ್ಞೂ ಹ್ಞೂ.
ಎಕ್ಸಾಂಪಲ್ ನೀವೇ ಇದೀರಲ್ಲಣ್ಣ.
ಹೌದೌದು. ಹ್ಞೂ.
ನಿಮ್ದು ಸಂಡೇ ಹಸ್ತು ಅಂತ ಹೇಳಿದ್ವಣ್ಣ.
ಹೌದು, ಬುಧವಾರ.
ಆದ್ರೂನು ಇವತ್ತ ಬುಧವಾರ ಅಣ್ಣ.
ಹ್ಞೂ.
ಆದ್ರೂ ನೀವೂನು ತಾಳ್ಮೆ ತೋರಿಸಿದಿರಲ್ಲಣ್ಣ.
ಹೌದೌದು. ಇಲ್ಲ, ತಡ್ಕೋಬೇಕಾಗ್ತದ.
ಎಲ್ಲಾ ರೈತರು ಅದೇ ತರನೇ ತಾಳ್ಮೆ ತೋರಿಸ್ತಾರಣ್ಣ ನಮ್ಮ ಮೇಲೆ.
ಈಗ ಹೇಳಿದ ಕೆಲಸ ಇವತ್ತೇ ಆಗಬೇಕು ಅಂತ ಅನ್ನೋಕ್ಕೇನು ಇದೇನು ರೋಬೋಟ್ ಅಲ್ಲ ನೀವು.
ಹಾ ಅಲ್ಲ ಅಣ್ಣ.
ಬಟ್ ಅಲ್ಲಲ್ಲಿ ಕಮಿಟ್ಮೆಂಟ್ಗಳು ಇರ್ತಾವಲ್ಲ, ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೊಂಡು ಬರೋಕ್ಕೆ ಒಂದೆರಡು ದಿನ ಹಿಂದೆ ಮುಂದೆ ಆಗ್ತಾವ.
ಹೌದಣ್ಣ, ಹೌದಣ್ಣ.
ನಾವು ತಡ್ಕೋಬೇಕಾಗ್ತದ. ಹುಚ್ಚು ಬೀಳೋದ್ರಿಂದ ಯಾವುದೇ ಲಾಭ ಇಲ್ಲ.
ಇಲ್ಲ ಇಲ್ಲ
ಸೊ ಒಳ್ಳೇದಾಗಲಿ. ಆಮೇಲೆ ನೀವು ಕೂಡ ಯಾವ ರೈತರಿಗೂ ಕೂಡ ಅನ್ಯಾಯ ಮಾಡ್ಲಾರ್ದಂಗೆ ಮಾಡ್ಕೊಂಡು ಬಂದಿರೋದ್ರಿಂದ ನಮಗೂ ತುಂಬ ಖುಷಿ ಆಗ್ತದೆ.
ಇಲ್ಲಣ್ಣ, ಇಲ್ಲ. ಹೌದಣ್ಣ.
ಏನಪ್ಪ ಅಂತಂದರೆ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ರಿ, ಎಲ್ಲರಿಗೂ ಒಳ್ಳೇದಾಗಲಿ.
ಹ್ಞೂ ಅಣ್ಣ. ಒಳ್ಳೇದಾಗ್ಲಿ ಅಣ್ಣ.
ಮತ್ತಿನ್ನು ನಿಮಗೂ ಕೂಡ ಒಳ್ಳೇದಾಗಲಿ. ಏನಪ್ಪ ಮುಂದಿನ thank you.
ರೈತರು ನಿಮ್ಗೆ ಒಳ್ಳೇದಾಗ್ಬೇಕಣ್ಣ.
ಅಲ್ಲ, ನಮ್ಗೆ ಒಳ್ಳೇದು ಆಗ್ತದ.
ನೀವಿದ್ರೆ ನಾವಣ್ಣ.
ಈಗ ನಾವು ರೈತರು ಹೆಂಗೆ ಅಂತಂದರೆ ಮುಂದೆ ನೋಡಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ.
ಅಣ್ಣ. ಹೌದಣ್ಣ.
ಆ ಇನ್ವೆಸ್ಟ್ಮೆಂಟ್ಗೆ ರಿಟರ್ನ್ಸ್ ಬರೋದನ್ನು ದೇವರು ನೋಡ್ಕೋಬೇಕು.
ಆ ದೇವ್ರ ಹತ್ರ ನಾವು ಕೇಳ್ಕೊಂತೀವಿ ಅಣ್ಣ.
ಯಾಕಂತಂದರೆ ಈಗ ನೋಡ್ರಿ,
ಇವತ್ತು ಹಾಕಿರೋ ಬೆಳೆಗೆ ನಿಮ್ಗೆ ಚೆನ್ನಾಗಿರೋ ರೇಟ್ ಸಿಗ್ಲಣ್ಣ.
ಹಾಂ, ಅದೇ ಈಗ ಕಳೆದ ಬೆಳೆಗೆ ಹೋಲಿಸಿದ್ರೆ ಭಾಳಷ್ಟು ರೇಟು ಡೌನ್ ಆಯಿತು.
ಹಾ ಅಣ್ಣ. ಡೌನ್ ಆಯ್ತಣ್ಣ.
ಸೊ ಅದು ಇಳುವರಿ ಬಂದರೂ ಕೂಡ ಲಾಭ ಇರ್ಲಾರ್ದಂಗೆ ಆಯಿತು.
ಲಾಭ ಇಲ್ದಂಗ ಆಯ್ತಣ್ಣ.
ಒಂದೊಂದು ಸಲ ಹೆಂಗಾಗ್ತದಂತಂದರೆ ಹಾಕಿರೋ ಬಂಡವಾಳನೂ ವಾಪಸ್ ಬರದೇ ಇರೋ ಪರಿಸ್ಥಿತಿ ಬಂದಿದೆ.
ಹೌದಣ್ಣ.
ಲಾಭ ಅಂತೂ ಜಾಸ್ತಿ ಬರಲ್ಲ, ಬಟ್ ಇದ್ದಿದ್ರಲ್ಲಿ ಖುಷಿ ಪಟ್ಕೊಂಡು ಹೋಗ್ತೀವಿ.
ಬರಲ್ಲಣ್ಣ. ಹೌದಣ್ಣ.
ನೀವು ಕೂಡ ಎಲ್ಲ ರೀತಿಲಿ ಒಳ್ಳೇದು ಮಾಡಿರಿ. ಏನಪ್ಪ, ಎಲ್ಲ ಒಳ್ಳೇದಾಗಲಿ.
ಹೌದಣ್ಣ. ಹಾಂ ಅಣ್ಣ.
ನಿಮ್ಮ ಓಟಕ್ಕೂ ಒಳ್ಳೇದಾಗಲಿ. ನೀವು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ರಿ.
Thanks ಅಣ್ಣ. ಹಾಂ ಅಣ್ಣ.
All the best Basavaraj.
ಆಯ್ತಣ್ಣ.
ಹಾಂ,
ಅಣ್ಣ, ನಮ್ಮ ಕಡೆಯಿಂದನೂ ನಮ್ಮ ಮೋಟದ ಕಡೆಯಿಂದನೂ ರೈತರಿಗೆ ಆಲ್ the best ಅಣ್ಣ.
thank you, thank you, thank you.
okay.